ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಪಾಲ್ಗೊಂಡಿರತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯರೇ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಈ ಗ್ರಾಮದ ಸುತ್ತಮುತ್ತಲಿನ ಗ್ರಾಮದ ಬಂಧುಗಳೇ ಮತ್ತು ಪ್ರೀತಿಯ ವಿದ್ಯಾರ್ಥಿಗಳೇ, ಅಧ್ಯಾಪಕ ವರ್ಗದವರೇ ಹಾಗೂ ಎಲ್ಲ ಸಹೋದರ ಸಹೋದರಿಯರೇ. ಅಂದ್ರೆ ನನ್ಗನ್ಸುತ್ತೆ ಇವಾಗ, ಯಾಕೆಂದ್ರೆ ನಾನು ಕೇಳಿದೆ ಇವಾಗ ಇನ್ನೂ ಕೂಡ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಆಗಿಲ್ಲ ಅಂತ ಕೇಳಿದೆ ನಾನು. ಯಾಕೆಂದ್ರೆ ಸಾಮಾನ್ಯವಾಗಿ ಈ ತಂದೆ ತಾಯಿಗಳಿಗೆ ಅವರ ಮಕ್ಕಳ ಕಲಾ ಪ್ರದರ್ಶನಗಳನ್ನ, ಅವರ ಮಕ್ಕಳ ಇದು ಅವರ ಕಲ್ಚರಲ್ ಆಕ್ಟಿವಿಟೀಸ್ ಆಗ್ಬೋದು, ಅಥವಾ ಅವರನ್ನ ನೋಡ್ಬೇಕು, ತಮ್ಮ ತಮ್ಮ ಮಕ್ಕಳು ಯಾವ ರೀತಿ ಅಭಿನಯಿಸ್ತಾರೆ, ಯಾವ ರೀತಿ ಅವರು ಪರ್ಫಾರ್ಮ್ ಮಾಡ್ತಾರೆ ಸ್ಟೇಜ್ ಮೇಲೆ, ಅದನ್ನ ಕಣ್ ತುಂಬಿಕೊಳ್ಳಕ್ಕೆ ಬಂದಿದ್ದೀರಿ ಅನ್ನೋದು ಅದರ ಬಗ್ಗೆ ಎರಡು ಮಾತಿಲ್ಲ. ಅದರಿಂದ ನಾನು ನಿಜವಾಗ್ಲೂ ಜಾಸ್ತಿ ಹೊತ್ತು ಮಾತಾಡ್ಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ ನಾನೇ ಗೊಂದಲದಲ್ಲಿ ಇದ್ದೇನೆ. ನಾವೆಲ್ಲ ಓದುವಾಗ, ನಾನು ಕೂಡ ಕನ್ನಡ ಮೀಡಿಯಂ ಅಲ್ಲೇ ಓದಿದ್ದು. 7ನೇ ತರಗತಿ ತನಕ ಕನ್ನಡ ಮೀಡಿಯಂ ಅಲ್ಲಿ ನಮ್ಮ ಅಡಗೂರು ಚೋಳೇನಹಳ್ಳಿ, ಅಂದ್ರೆ ಚನ್ನರಾಯಪಟ್ಟಣಕ್ಕೆ ಸುಮಾರು 5 ಕಿಲೋಮೀಟರ್ ಬರುತ್ತೆ. ಆ ಸಂದರ್ಭದಲ್ಲಿ ನಮ್ಗೆ ಇಂಗ್ಲಿಷ್ ಕಲೀಲಿಕ್ಕೆ ಅವಕಾಶ ಇರಲಿಲ್ಲ. ನಾನ್ ಇಂಗ್ಲಿಷ್ ಕಲ್ತಿದ್ದೆ ಹೇಗಪ್ಪ ಅಂದ್ರೆ ಕ್ರಿಕೆಟ್ ಕಾಮೆಂಟ್ರಿನ ರೇಡಿಯೋದಲ್ಲಿ ಕೇಳಿ ಕೇಳಿ ಇಂಗ್ಲಿಷ್ ಕಲ್ತ್ವಿ. ಸೊ ಅದರಿಂದ ಆದ್ರೆ ಈ ಕಾಲಘಟ್ಟದಲ್ಲಿ, ಇವತ್ತು ಈ ಕಾಲಘಟ್ಟದಲ್ಲಿ ಅದರಲ್ಲೂ ಗ್ರಾಮೀಣ ಭಾಗದಲ್ಲಿ ಒಂದು ಆಂಗ್ಲ ಶಾಲೆಯನ್ನ ತೆಗೆದು ಹಳ್ಳಿಯ ಮಕ್ಕಳಿಗೆ ಇಂಗ್ಲಿಷನ್ನ ಬೋಧಿಸುವಂತಹ ಒಂದು ಪುಣ್ಯದ ಕೆಲಸವನ್ನ ಗಂಗಾಧರ್ ಗೌಡ್ರು ಮತ್ತು ಮಧು ಮತ್ತು ಪಾರ್ವತಿ, ಪವಿತ್ರ ಅವರು ಮಾಡಿದ್ದಾರೆ. ಅದರಿಂದ ಅವರಿಗೆ ವಿಶೇಷವಾದಂತ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ ನಾನು. ಕನ್ನಡ ನಾವು ದಿನನಿತ್ಯ ಆಡುವ ಭಾಷೆ, ಆದರೆ ಈ ಬದುಕುವ ಭಾಷೆ ಏನಾಗಿದೆ ಈ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ? ಇಂಗ್ಲಿಷು ಬದುಕುವ ಮತ್ತು ನಿಮ್ಮ ಭವಿಷ್ಯವನ್ನ ರೂಪಿಸುವಂತ ಭಾಷೆಯಾಗಿದೆ. ಅದರಿಂದ ಕನ್ನಡವನ್ನು ಮಾತಾಡಬೇಕು, ಕನ್ನಡವನ್ನು ಕಲಿಬೇಕು, ಜೊತೆಗೆ ಇಂಗ್ಲಿಷಲ್ಲೂ ಕೂಡ ನಾವು ಪ್ರಬುದ್ಧತೆಯನ್ನ ಸಾಧಿಸಬೇಕು. ಯಾಕೆಂದ್ರೆ ಇವಾಗ ಕಾಲ ಬದಲಾಗಿದೆ. ಇವತ್ತು ನಾವು ಈ ಆಧುನೀಕರಣದ ಹಿನ್ನೆಲೆಯಲ್ಲಿ ಗಣಕೀಕರಣದ ಮತ್ತು ತಂತ್ರಜ್ಞಾನದ ಯುಗದಲ್ಲಿ ಇದರ ಅವಶ್ಯಕತೆ ಬಹಳ ಇದೆ. ಅಂದ್ರೆ ಭಾಷೆ ಯಾವಾಗ್ಲೂ ಜ್ಞಾನಕ್ಕೆ, ಜ್ಞಾನ ಸಂಪಾದನೆಗೆ ಅಡ್ಡ ಬರೋದಿಲ್ಲ. ಯಾವುದೇ ಭಾಷೆಯಲ್ಲಿ ಆಗ್ಬೋದು. ಇವತ್ತು ನೋಡಿ, ಜಪಾನ್ ದೇಶದಲ್ಲಿ ಇಂಗ್ಲಿಷ್ ಇಲ್ಲ, ಅಥವಾ ರಷ್ಯಾದಲ್ಲಿ ಇಂಗ್ಲಿಷ್ ಇಲ್ಲ, ಅಥವಾ ಫ್ರಾನ್ಸ್ ಅಲ್ಲಿ ಇಂಗ್ಲಿಷ್ ಇಲ್ಲ. ಆದ್ರೆ ಅವೆಲ್ಲ ಅಭಿವೃದ್ಧಿ ಹೊಂದಿದ ದೇಶಗಳಾಗಿದೆ. ತಂತ್ರಜ್ಞಾನದಲ್ಲಿ ನಮಗಿಂತ ಮುಂದೆ ಅವು ಸಾಗ್ತಾ ಇದೆ. ಅದರಿಂದ ಯಾವುದೇ ಭಾಷೆ ಆಗ್ಬೋದು, ಕನ್ನಡ ಭಾಷೆ ಆಗ್ಬೋದು, ಇಂಗ್ಲಿಷ್ ಭಾಷೆ ಆಗ್ಬೋದು, ಬಹಳ ಮುಖ್ಯವಾದದ್ದು ನಾವು ಜ್ಞಾನವನ್ನ ಸಂಪಾದಿಸಬೇಕು. ಇದು ಬಹಳ ಮುಖ್ಯವಾದದ್ದು. ನಮಗೆ ಸ್ವತಂತ್ರ ಬಂದಂತ ಸಂದರ್ಭದಲ್ಲಿ ಸಾಕ್ಷರತೆ ಶೇಕಡ 20ರಷ್ಟಿತ್ತು. ಅಂದ್ರೆ 20% ಜನರಿಗೆ ಬರೆಯಕ್ಕೆ ಓದಕ್ಕೆ ಬರ್ತಾ ಇತ್ತು. ಆದ್ರೆ ಇವತ್ತು ಎಷ್ಟಿದೆ? ಇವತ್ತು ಸಾಕ್ಷರತೆ ಶೇಕಡ 80ರಷ್ಟಿದೆ. ಆದ್ರೆ ಬಹಳ ವ್ಯತ್ಯಾಸ ಏನಪ್ಪಾ ಅಂದ್ರೆ, ಅಂದು ಸಾಕ್ಷರತೆ ಶೇಕಡ 20ರಷ್ಟಿತ್ತು, ಆದ್ರೆ ಸಂಸ್ಕಾರ 100ರಷ್ಟಿತ್ತು. ಆದ್ರೆ ಸಂಸ್ಕಾರ 100ರಷ್ಟಿತ್ತು. ಆದ್ರೆ ಇವತ್ತೇನಾಗಿದೆ? ಇವತ್ತು ಸಾಕ್ಷರತೆ 85% ಇದ್ರೂ ಸಂಸ್ಕಾರ ಎಷ್ಟು ಅಂತ ಹೇಳಕ್ ಬರೋದಿಲ್ಲ. ಈ ಹೊಸ ವರ್ಷದ ಆಚರಣೆಯಲ್ಲಿ ನೀವು ಟಿವಿ ಮಾಧ್ಯಮಗಳಲ್ಲಿ ನೋಡಿದಾಗ ಗೊತ್ತಾಗುತ್ತೆ ಸಂಸ್ಕಾರ ಎಷ್ಟಿದೆ ಅಂತ. ಯಾವ ಯಾವ ಭಂಗಿಗಳು, ಯಾವ ಯಾವ ಉಡುಪುಗಳು, ಯಾವ ಯಾವ ಆಲೋಚನೆಗಳು. ಅದರಿಂದ ಇವತ್ತು ಪರಿಪೂರ್ಣ ಶಿಕ್ಷಣ ಅಂದ್ರೆ ಏನು? ಪರಿಪೂರ್ಣ ಶಿಕ್ಷಣ ಅಂದ್ರೆ ಕಲಿಬೇಕು, ಓದ್ಬೇಕು, ಜ್ಞಾನ ಸಂಪಾದಿಸ್ಬೇಕು. ಅಷ್ಟಕ್ಕೆ ಶಿಕ್ಷಣ ಆಗೋದಿಲ್ಲ. ಆ ಶಿಕ್ಷಣದ ಜೊತೆ ಸಂಸ್ಕಾರವನ್ನ ಕಲ್ತಂತ ಸಂದರ್ಭದಲ್ಲಿ ಅದು ಪರಿಪೂರ್ಣ ಶಿಕ್ಷಣ ಅಂತ ನಾವು ಹೇಳಬೇಕಾಗುತ್ತೆ. ಶಿಕ್ಷಣ ಒಂದು ಬದುಕು, ಶಿಕ್ಷಣ ಒಂದು ಜ್ಞಾನ. ಇದು ಕೇವಲ ಅಂಕಗಳ ಸರ್ಟಿಫಿಕೇಟ್ ಆಗಬಾರದು. ಇದು ಕೇವಲ ಅಂಕಗಳ ಸರ್ಟಿಫಿಕೇಟ್ ಆಗಬಾರದು. ಇದು ಯಾವ ರೀತಿಯ ಸರ್ಟಿಫಿಕೇಟ್ ಆಗಬೇಕು ಅಂದ್ರೆ ವಿವೇಚನೆ, ವಿವೇಕ, ಶಿಸ್ತು, ಸಂಸ್ಕಾರ, ಸಂಸ್ಕೃತಿ ಮತ್ತು ದೇಶ ಪ್ರೇಮದ ಸರ್ಟಿಫಿಕೇಟ್ ಆದ್ರೆ ಆಗ ನಾವು ಅದನ್ನ ಪರಿಪೂರ್ಣ ಶಿಕ್ಷಣ ಅಂತ ನಾವು ಹೇಳಬೇಕಾಗುತ್ತೆ. ಅಂದ್ರೆ ನಾವೆಲ್ಲ ಈಗಿನ ಕಾಲದಲ್ಲಿ ಏನಾಗಿದೆ ಅಂದ್ರೆ, ಮಕ್ಕಳುಗಳು ಬಂದು ಕೇಳ್ತಾರೆ, ಏನ್ ಆಸ್ತಿ ಮಾಡಿದೀಯಾ ಅಂತ ಕೇಳ್ತಾರೆ ತಂದೆ ತಾಯಿಗಳಿಗೆ. ಬ್ಯಾಂಕಲ್ಲಿ ಎಷ್ಟು ದುಡ್ಡು ಕಟ್ಟಿದಿರಿ, ಎಷ್ಟು ನನ್ನ ಹೆಸರಲ್ಲಿ ಎಷ್ಟು ಹಣ ಕಟ್ಟಿದ್ದಿ, ಹಣ ಇಟ್ಟಿದ್ದೀರಿ ಅಂತ ಯಾವಾಗ ಕೇಳ್ತಾರೆ ಅಂದ್ರೆ ಮದುವೆ ಆದ ಕೂಡಲೇ ಕೇಳ್ತಾರೆ. ಅಲ್ಲಿ ತನಕ ಕೇಳೋದಿಲ್ಲ, ಅದೇನೋ ಗೊತ್ತಿಲ್ಲ. ಮದುವೆ ಸಂದರ್ಭದಲ್ಲಿ ಕೇಳಕ್ ಶುರು ಮಾಡ್ತಾರೆ, ನನ್ನ ಹೆಸರಿಗೆ ಎಷ್ಟು ಆಸ್ತಿ ಇಟ್ಟಿದ್ದೀರಾ. ಅದು ಯಾವ್ಯಾವ ಕಾರಣಕ್ಕೆ ಕೇಳ್ತಾರೆ ಅನ್ನೋದು ನಿಮ್ಗೆಲ್ಲ ಗೊತ್ತಿದೆ. ಆದರೆ ನಾವು ಮಕ್ಕಳಿಗೆ ಆಸ್ತಿಯನ್ನ ಕೊಡುವುದಕ್ಕಿಂತ ಮಕ್ಕಳನ್ನೇ ಆಸ್ತಿಯನ್ನಾಗಿ ಬೆಳೆಸಬೇಕು. ನಾವು ಮಕ್ಕಳಿಗೆ ಆಸ್ತಿಯನ್ನ ಕೊಡೋದ್ರಿಂದ ಮಕ್ಕಳನ್ನೇ ಆಸ್ತಿಯಾಗಿ ನಾವು ಬೆಳೆಸಬೇಕಾಗತ್ತೆ. ಯಾಕೆಂದ್ರೆ ಅದು ಒಂದು ಶಾಶ್ವತವಾದಂತ ಆಸ್ತಿ, ಅದು ಶಾಶ್ವತವಾದಂತ ಆಸ್ತಿ. ಬಹುಶಃ ನಾವು ಹಳ್ಳಿನಲ್ಲಿ ಹುಟ್ಟಿದ್ದೇ ನನ್ನ ಸೌಭಾಗ್ಯ ನಮ್ಮಂತ ಅನ್ಕೊಂತೀನಿ ನಾನು. ಇವತ್ತು ಹಳ್ಳಿಯಲ್ಲಿ ಓದತಕ್ಕಂಥ ಮಕ್ಕಳಿಗೆ ಹೆಚ್ಚು ಸಾಮಾನ್ಯ ಜ್ಞಾನ ಇರುತ್ತೆ. ಯಾಕೆಂದ್ರೆ ಅವರು ಪಂಜರದ ಗಿಳಿಗಳಾಗಿರೋದಿಲ್ಲ, ಅವರು ಹಾರುವ ಗಿಡುಗಗಳಾಗಿರ್ತಾರೆ ಅಂತಾನೆ ಹೇಳ್ಬೇಕಾಗುತ್ತೆ. ಸಾಧನೆ ಯಾವಾಗ್ಲೂ ಸಾಧಕರ ಸೊತ್ತೇ ಹೊರತು ಸೋಮಾರಿಗಳ ಸತ್ತಲ್ಲ. ಬಹುಶಃ ನಮ್ಮ ಬದುಕಿನಲ್ಲಿ ಎರಡು ದೊಡ್ಡ ಶತ್ರುಗಳಿದ್ದಾರೆ ಅಂತ ಹೇಳ್ಬೋದು. ಯಾವುದು ಎರಡು ದೊಡ್ಡ ಶತ್ರುಗಳು ಯಾವ್ದಪ್ಪ ಅಂದ್ರೆ, ಮೊದಲನೇದು ಸೋಮಾರಿತನ, ಎರಡನೇದು ಅಸೂಯೆ. ಇವೆರಡೂ ಕೂಡ ನಮ್ಮ ಬದುಕಿನ ನಿರಂತರವಾದ ಶತ್ರುಗಳು ಅಂತಲೇ ಹೇಳಬೇಕಾಗುತ್ತೆ. ಅಂದ್ರೆ ಇವತ್ತು ಕಂಪ್ಯೂಟರ್ ಯುಗ, ಬಹುಶಃ ಮನುಷ್ಯ ಎರಡು ಕೆಟ್ಟ ವಸ್ತುಗಳನ್ನ ಕಂಡುಹಿಡಿದಿದ್ದಾನೆ ಅಂತ ನನ್ನ ಭಾವನೆ. ಈ ಎರಡು ಕೆಟ್ಟ ವಸ್ತುಗಳು ಯಾವ್ಯಾವಪ್ಪ ಅಂದ್ರೆ, ಒಂದು ದುಡ್ಡು, ಇನ್ನೊಂದು ಮೊಬೈಲ್ ಫೋನ್. ಇವು ನಿಜವಾಗ್ಲೂ ಮನುಷ್ಯ ಕಂಡುಹಿಡಿದಿರೋ ಕೆಟ್ಟ ವಸ್ತು. ನೋಡಿ, ದುಡ್ಡು ಎಷ್ಟು ಜನರು ಕೈ ಬದಲಾಯಿಸಿದ್ರು ಸೆಕೆಂಡ್ ಹ್ಯಾಂಡ್ ಆಗೋದೇ ಇಲ್ಲ, ಸೆಕೆಂಡ್ ಹ್ಯಾಂಡ್ ಆಗೋದೇ ಇಲ್ಲ ಅದು. ಇವತ್ತು ಹಲವಾರು ಸಮಸ್ಯೆಗಳು ಉದ್ಭವ ಆಗ್ತಾ ಇರೋದು ಈ ದುಡ್ಡಿನ ಮೂಲಕನೇ, ದುಡ್ಡೇ ಕೇಂದ್ರೀಕೃತವಾಗಿದೆ. ನಂತರ ಈ ಮೊಬೈಲ್ ಫೋನು ಅಷ್ಟೇ. ಇವತ್ತು ಮಕ್ಕಳಿಗೆ ನಾವು ವಿದ್ಯಾಭ್ಯಾಸ ಕೊಡ್ತಕ್ಕಂಥ ಸಂದರ್ಭದಲ್ಲಿ ನಾವೆಲ್ಲ ಬಹುಶಃ ಮೊಬೈಲ್ ಫೋನ್ ಏನಾದ್ರು ಇದ್ರೆ ನಾವು ಇಷ್ಟು ಡಿಗ್ರಿಗಳನ್ನ ನಾವು ಮಾಡ್ತಿದ್ವೋ ಇಲ್ವೋ ಗೊತ್ತಿಲ್ಲ, ಅಥವಾ ಇಷ್ಟು ಎತ್ತರಕ್ಕೆ ಬೆಳೀತಿದ್ವೋ ಏನೋ ಗೊತ್ತಿಲ್ಲ ನನಗೆ. ಇವತ್ತು ಮಕ್ಕಳು ಮತ್ತು ಎಲ್ಲ ವಯಸ್ಸಿನ ಜನರು ಕೂಡ ಮೊಬೈಲ್ ಫೋನ್ ಎಂಬ ಬೋನಿನಲ್ಲಿ ಬಿದ್ದಿದ್ದಾರೆ ಅಂತ ಹೇಳಬೇಕಾಗತ್ತೆ. ಆ ಮೊಬೈಲ್ ಫೋನಿನ ಬೋನಿನಿಂದ ತೆಗಿಬೇಕಾದ್ರೆ ಇದಕ್ಕೆ ಬಹಳ ಮುಖ್ಯವಾದದ್ದು ತಂದೆ ತಾಯಿಗಳ ಪಾತ್ರ ಬಹಳ ಮುಖ್ಯ. ತಂದೆ ತಾಯಿಗಳು ಏನ್ ಮಾಡ್ತಾರೆ, ಏ ನೀನ್ ನೋಡ್ಬೇಡ ನೋಡ್ಬೇಡ ಅಂತಾರೆ, ಬಟ್ ಇವ್ರು ನೋಡ್ತಾ ಇರ್ತಾರೆ ಮಕ್ಕಳು ಮುಂದೆನೆ. ಅದಕ್ಕೋಸ್ಕರ ಒಂದು ಅಜ್ಜಿ ಇತ್ತಂತೆ, ಅವರ ಮಕ್ಳಿಗೆ ಹೇಳ್ತಾ ಇದ್ರಂತೆ, ಮೊಮ್ಮಕ್ಳಿಗೆ, ಇವರು ತಂದೆ ತಾಯಿಗಳು ಮೊಮ್ಮಕ್ಳಿಗೆ ಹೊಡಿತಾ ಇದ್ದಾರೆ, ಯಾಕೆ ನೋಡ್ತೀಯ ನೋಡ್ತೀಯ ಅಂತ. ಆವಾಗ ಅಜ್ಜಿ ಹೇಳ್ತಂತೆ, ಮಕ್ಕಳು ಏನಾದರೂ ಮೊಬೈಲ್ ಫೋನನ್ನ ನೋಡೋದ್ ನಿಲ್ಸ್ಬೇಕಾದ್ರೆ ನಾನು ನಿಮ್ಗೆ ಹೊಡಿಬೇಕು ಅಂತ. ಯಾರು? ತಂದೆ ತಾಯಿಗಳಿಗೆ. ಇವತ್ತು ಮಕ್ಕಳು ಈ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಮಕ್ಕಳು ಕೂಡ ಒತ್ತಡದಲ್ಲಿದ್ದಾರೆ, ತಾಯಂದಿರು ಕೂಡ ಒತ್ತಡದಲ್ಲಿದ್ದಾರೆ. ಇವತ್ತು ಮಕ್ಕಳ ವಿದ್ಯಾಭ್ಯಾಸ ತಾಯಂದಿರ ಪರೀಕ್ಷೆ ಆಗಿದೆ. ಮಕ್ಕಳ ನೋಡ್ಬೋದು, ಅವ್ರ ಮಗುದು ಮಾರ್ಕ್ಸ್ ಕಾರ್ಡ್ ಬರುತ್ತೆ ನಾಳೆ ಅಂದ್ರೆ ಇಂದಿನ ರಾತ್ರಿನೇ ತಾಯಿಯ ಹೃದಯ ಬಡಿತ ಜಾಸ್ತಿ ಆಗಿರುತ್ತೆ, ತಾಯಿಯ ಬ್ಲಡ್ ಪ್ರೆಷರ್ ಜಾಸ್ತಿ ಆಗಿರುತ್ತೆ. ಹಲವಾರು ತಾಯಂದಿರು ನನ್ನ ಹತ್ರ ಬಂದಿದ್ದಾರೆ, ಇವಾಗ ಎದೆ ನೋವು ಡಾಕ್ಟ್ರೆ, ಎದೆ ಬಡಿತ ಡಾಕ್ಟ್ರೆ, ತಲೆನೋವು. ನಾವು ಪರೀಕ್ಷೆ ಮಾಡಿ ನೋಡಿದ್ರೆ ಯಾವುದು ತೊಂದರೆ ಇಲ್ಲ, ಯಾಕೆ ಈ ಥರ ಆಗ್ತಾ ಇದೆ ಅಂತ ಕೇಳಿದಾಗ ನನ್ನ ಮಗು ಮಾರ್ಕ್ಸ್ ಕಡಿಮೆ ತೆಗೆದುಬಿಟ್ಟಿದೆ. ನಾನು ಅನ್ಕೊಂಡಿರೋದು 10ನೇ ಕ್ಲಾಸು ಅಥವಾ ಏನೋ 12ನೇ ಕ್ಲಾಸು ಅಂದರೆ PU second PUCನೋ ಅಂದರೆ LKG.
ಸೊ ಇದರಿಂದ ಅಂಕಗಳು ಬೇಕು, ಬಟ್ ಅಂಕಗಳೇ ಒಬ್ಬ ವ್ಯಕ್ತಿಯನ್ನ ಯಶಸ್ಸನ್ನ ಕೊಡೋದಿಲ್ಲ. ಅಂಕಗಳ ಜೊತೆ ಅವರ ಅಂತರಾತ್ಮದಲ್ಲಿ ಏನು ಅವರು ಕಲಿತಾರೆ, ಜ್ಞಾನ ಸಂಪಾದಿಸ್ತಾರೆ, ಅದು ಬಹಳ ಮುಖ್ಯವಾದದ್ದು. ಮಕ್ಕಳನ್ನ ನಾವು ಮಾನಸಿಕವಾಗಿ ಗಟ್ಟಿ ಮಾಡಬೇಕು. ಏನಾದರೂ 5-10 ಮಾರ್ಕ್ಸ್ ಕಡಿಮೆ ಆದರೆ ಮಕ್ಕಳನ್ನು ಯಾವಾಗಲೂ ಬೈಬಾರ್ದು, ಅವರಿಗೆ ನಾವು ಪ್ರೋತ್ಸಾಹ ಕೊಡಬೇಕಾಗತ್ತೆ. ನೋಡಿ, ಬೇಕಾದ್ರೆ ಈ ಚೆಸ್ ಆಟ ಆಡೋದು ಗೊತ್ತಿದೆ ನಿಮಗೆಲ್ಲ. ಯಾರಾದರೂ ಚೆಸ್ಸು ಗೆದ್ದಂಥವ್ರು ಒಂದೇ ಮುಂದಕ್ಕೆ ಯಾವಾಗಲೂ ನಡೆಸಲ್ಲಪ್ಪ, ಮುಂದಕ್ಕೆ ಹಾಕ್ತಾರೆ, ಒಂದ್ಸರಿ ಹಿಂದಕ್ಕೆ ಹೋಗ್ತಾರೆ, ಪಕ್ಕಕ್ಕೆ ಹೋಗ್ತಾರೆ. ನಮ್ಮ ಬದುಕು ಕೂಡ ಹಾಗೆ ಇದೆ. ECG ನಿಮಗೆಲ್ಲ ಗೊತ್ತಿದೆ, ಮೇಲಕ್ಕೆ ಹೋಗುತ್ತೆ, ಕೆಳಗೆ ಬರುತ್ತೆ ECG. ಹಂಗಂದ್ರೆ ಮನುಷ್ಯ ಬದುಕಿದಾನೆ ಅಂತ ಅರ್ಥ. ಅದೇ ECG straight ಆಗಿ ಬಂದ್ರೆ ಮನುಷ್ಯ ಇಲ್ಲ ಅಂತ ಅರ್ಥ. ಸೊ ಅದರಿಂದ ಇವತ್ತು ನಾವು ಮಕ್ಕಳು ವಿದ್ಯಾಭ್ಯಾಸದ ಸಂದರ್ಭದಲ್ಲಿ ಏರುಪೇರು ಸಹಜ. ಅಂತ ಸಂದರ್ಭದಲ್ಲಿ ನಾವು ಮಕ್ಕಳಿಗೆ ಆತ್ಮವಿಶ್ವಾಸವನ್ನು ಹೆಚ್ಚಿಸಬೇಕು, ಪ್ರೋತ್ಸಾಹವನ್ನು ಕೊಡಬೇಕು. ಫೇಲ್ಯೂರ್ ಅಂದ್ರೆ ಏನು? ಫೇಲ್ಯೂರ್ ಅಂದ್ರೆ ಅಲ್ಲಿಗೆ ಮುಗೀತು ಅಂತ ಅಲ್ಲ. ಫೇಲ್ಯೂರ್ ಅಂದ್ರೆ ಇಂಗ್ಲಿಷಲ್ಲಿ ಫಸ್ಟ್ ಅಟೆಂಪ್ಟ್ ಇನ್ ಲರ್ನಿಂಗ್ ಅಂತ, ಫಸ್ಟ್ ಅಟೆಂಪ್ಟ್ ಇನ್ ಲರ್ನಿಂಗ್ ಅಂತ ಫೇಲ್ಯೂರ್ ಅಂತ. ಎಂಡ್ ಅಂದ್ರೆ ಏನು? ಎಂಡ್ ಅಂದ್ರೆ ಮುಗ್ದೋಯ್ತು ಅಂತ ಅಲ್ಲ, ಎಫರ್ಟ್ಸ್ ನೆವರ್ ಡೈ ಅಂತ. ಆತ್ಮೀಯ ಶಿಕ್ಷಕ ಬಂಧುಗಳೇ, ಇದು ನನ್ನೊಂದಿಗೆ ಹುಟ್ಟಿಕೊಂಡ ಕನಸುಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುವ ಪ್ರಯತ್ನವಷ್ಟೇ. ದಯವಿಟ್ಟು ನನ್ನ ಮಗನಿಗೆ ಮಗಳಿಗೆ ಅಂಕಗಳ ಹುಚ್ಚು ಹಿಡಿಸಬೇಡಿ. ಒಂದು ಉನ್ನತ ಹುದ್ದೆ ಹಿಡಿಯುವುದಕ್ಕಾಗಿ ನೀನು ಓದಲಿಕ್ಕೆ ಬಂದಿದ್ದೀಯಾ ಎಂದು ದಯವಿಟ್ಟು ಹೇಳಿಕೊಡಬೇಡಿ. ಕೆಲಸ ಯಾವುದೇ ಇರಲಿ, ಅದನ್ನು ಪ್ರಾಮಾಣಿಕವಾಗಿ, ಖುಷಿಯಿಂದ, ಹೆಮ್ಮೆಯಿಂದ, ನಿಷ್ಠೆಯಿಂದ ಮಾಡುವುದೇ ಶ್ರೇಷ್ಠ ಎಂಬುದನ್ನು ಹೇಳಿಕೊಡಿ. ಅವನಿಗೆ ಅವಳಿಗೆ ಉತ್ತಮ ಪುಸ್ತಕಗಳ ಹುಚ್ಚು ಹಿಡಿಯುವಂತೆ ಮಾಡಿ. ಶಾಲೆಯ ಪುಸ್ತಕಗಳಷ್ಟೇ ನಮ್ಮ ಮಿತಿ ಎಂಬ ಭ್ರಮೆ ಹುಟ್ಟಿಸಬೇಡಿ. ಭಯದಲ್ಲಿ ನಡುಗುವ ಬದಲು ಖುಷಿಯಿಂದ ಶಿಸ್ತಿಗೆ ಒಡ್ಡಿಕೊಳ್ಳುವುದನ್ನು ಹೇಳಿಕೊಡಿ. ಅವನಿಗೆ ಅವಳಿಗೆ ಬದುಕು ಕಲಿಸಿ. ಕಷ್ಟಗಳಲ್ಲಿ ಓಡಿ ಹೋಗುವ, ಸುಖ ಬಂದಾಗ ಕುಣಿದಾಡುವುದರ ಬದಲು ಸಮಚಿತ್ತತೆಯಿಂದ ಇರುವುದನ್ನು ಹೇಳಿಕೊಡಿ. ನೋವಿನಲ್ಲೂ ನಗುವುದನ್ನು ಕಲಿಸಿ. ಎಂದಿಗೂ ಜಾತಿಯ ಬೀಜ ಮೊಳೆಯದಂತೆ ನೋಡಿಕೊಳ್ಳಿ. ಎಂದಿಗೂ ಜಾತಿಯ ಬೀಜ ಮೊಳೆಯದಂತೆ ನೋಡಿಕೊಳ್ಳಿ. ಸಾಧ್ಯವಾದರೆ ಅವನಿಗೆ ಪ್ರಕೃತಿಯಲ್ಲಿ ಕಳೆದು ಹೋಗುವುದನ್ನು ಹೇಳಿಕೊಡಿ. ಹಾಗೆಯೇ ಬದುಕಿನಲ್ಲಿ ಮೋಸ ಮಾಡಿ ಗೆಲ್ಲುವುದಕ್ಕಿಂತ ಪ್ರಾಮಾಣಿಕವಾಗಿ ಸೋಲುವುದನ್ನು ಕಲಿಸಿ. ಅನ್ಯಾಯ ಮಾಡಿ ಗಳಿಸುವುದಕ್ಕಿಂತ, ಒಬ್ಬರಿಗೆ ನೋವು ಮಾಡಿ ಪಡೆಯುವುದಕ್ಕಿಂತ ಪ್ರಾಮಾಣಿಕತೆಯಿಂದ ಸಾಧಿಸಲು ತಿಳಿಸಿ. ಜೀವನ ತುಂಬ ಸುಂದರವಾಗಿದೆ ಎಂಬುದನ್ನು ಹೇಳಿಕೊಡಿ. ಪ್ರತಿ ಕ್ಷಣದಲ್ಲೂ ಖುಷಿ ಇದೆ ಎಂಬುದನ್ನು ತಿಳಿಯಲಿ. ಹೆಣ್ಣನ್ನು ಗೌರವಿಸುವ, ದೀನ ದುರ್ಬಲರನ್ನು, ವಯೋವೃದ್ಧರನ್ನು ನೋಡಿ ಮರುಗುವ ಗುಣ ಕಲಿಸಿ. ಕಷ್ಟದಲ್ಲಿ ನೋವಿನಲ್ಲಿರುವವರ ಸಹಾಯಕ್ಕೆ ಧಾವಿಸುವ ಛಲ ಬರುವಂತೆ ಮಾಡಿ. ನಾನು ಅವನನ್ನು ಅವಳನ್ನು ಒಬ್ಬ ಡಾಕ್ಟರು, ಇಂಜಿನಿಯರು, ಉನ್ನತ ಅಧಿಕಾರಿಗಿಂತ ಒಳ್ಳೆಯ ಮನುಷ್ಯರಾಗಿ ಬಾಳುವುದನ್ನು ಕಾಣ ಬಯಸುತ್ತೇನೆ. ಅವನಿಗೆ ಅವಳಿಗೆ ಇಂಥ ಗುಣಗಳನ್ನು ರೂಢಿಸಿದರೆ ನಾನು ನಿಮಗೆ ಚಿರಋಣಿ ಅಂತ ಅವರು ಹೇಳ್ತಾರೆ. ಬಹುಶಃ ಇದು ಎಲ್ಲದನ್ನೂ ಸಮರೈಸ್ ಮಾಡುತ್ತೆ. ಇವತ್ತು ನಾನು ಇದನ್ನು ಹೇಳಬೇಕಾಗಿದೆ. ಇವತ್ತು ಕೇವಲ BA, BSc, BCom ಡಿಗ್ರಿಗಳನ್ನ ಓದಿದ್ರೆ ಕೆಲಸ ಸಿಗೋದಿಲ್ಲ. ಎಷ್ಟೋ ಜನ ನಮ್ಮ ಮುಂದೆ ಅರ್ಜಿ ಇಟ್ಕೊಂಡ್ ಬರ್ತಾರೆ, BA sir, BCom ಓದಿದೀವಿ ಅಂದ್ಬಿಟ್ಟು ಬರ್ತಾರೆ. ಆದರೆ ಕೌಶಲಾಭಿವೃದ್ಧಿ, ಇವತ್ತು ಕಂಪ್ಯೂಟರ್ ಜ್ಞಾನ ಬಹಳ ಮುಖ್ಯವಾದದ್ದು, ಸ್ಕಿಲ್ ಡೆವಲಪ್ಮೆಂಟ್ ಬಹಳ ಮುಖ್ಯವಾದದ್ದು. ಚೆನ್ನಾಗಿ ಮಾತನಾಡುವುದನ್ನು ಕಲಿಬೇಕು. ಈಗ ನಮ್ಮ ಜನ ಚೆನ್ನಾಗಿ ಬೈಯುವುದನ್ನು ಕಲ್ತಿದ್ದಾರೆ ಹೊರತು ಮಾತನಾಡುವುದನ್ನು ಸರಿ ಕಲ್ತಿಲ್ಲ. ಮತ್ತು ಇನ್ನೊಂದು ನನಗೆ ಬಹಳ ನೋವಿನ ಸಂಗತಿ, ಇವತ್ತು ನಮ್ಮ ಹಳ್ಳಿಯ ಜನರು ದೊಡ್ಡ ದೊಡ್ಡ ನಗರಕ್ಕೆ ವಲಸೆ ಹೋಗ್ತಾ ಇದ್ದಾರೆ. ಅದರಲ್ಲೂ ಇದು ಬಹಳ ನೋವಿನ ಸಂಗತಿ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಿಮಗೆ ಒಳ್ಳೆ ಸಂಬಳ ಬಂದ್ರೆ ಬನ್ನಿ, ದೊಡ್ಡ ದೊಡ್ಡ ನಗರಕ್ಕೆ ಬನ್ನಿ, Bengaluru, Mysuru, Mangaluru, Shivamogga, whatever it is. ಆದರೆ 8,000 10,000 ರೂಪಾಯಿ ಸಂಬಳಕ್ಕೆ ದಯವಿಟ್ಟು ದೊಡ್ಡ ನಗರಗಳಿಗೆ ಬರಬೇಡಿ. ಅವರ ಕಷ್ಟಗಳನ್ನು ನೋಡಿದರೆ ನಿಜವಾಗ್ಲೂ ಕಣ್ಣಲ್ಲಿ ನೀರು ಬರುತ್ತೆ. ಅವರಿಗೆ ಎಷ್ಟು 8,000 ರಿಂದ 10,000 ಸಂಬಳ ಬರುತ್ತೆ. ಅದೇ ಊರಲ್ಲಿ ಸುಮಾರು 5ರಿಂದ 6 ಎಕರೆ ಇರುತ್ತೆ. ಇಲ್ಲಿ ಅವರು ಸರಿಯಾಗಿ ವ್ಯವಸಾಯ ಮಾಡಿದರೆ, ಕಷ್ಟಪಟ್ಟು ದುಡಿದ್ರೆ, ಬೆವರು ಸರಿಸಿ ದುಡಿದ್ರೆ ಇಲ್ಲಿ ಅವರನ್ನ ಯಜಮಾನ ಅಂತ ಕರೀತಾರೆ. ಅಲ್ಲಿ 8,000 ರಿಂದ 10,000 ರೂಪಾಯಿಗೆ ಸಂಬಳ ಮಾಡಿದರೆ ಅವನನ್ನ ಜವಾನ ಅಂತ ಕರೀತಾರೆ. ಇದು ನಿಜವಾಗ್ಲೂ ನೋವಿನ ಸಂಗತಿ. ನಾನು ನೋಡಿದ್ದೀನಿ, ನಮ್ಮೂರಲ್ಲಿ ಜಮೀನು ಅರ್ಧ ಎಕರೆ, ಆದರೆ 10ರಿಂದ 20 ಆಡ್ ಸಾಕ್ತಾ ಇದ್ರು, 20ರಿಂದ 30 ಕುರಿ ಸಾಕ್ತಾ ಇದ್ರು. ಒಂದು ಹಬ್ಬಕ್ಕೊಂದು 3-4 ಮಾರೋದು. ಈ ರೀತಿ ಇವತ್ತು ನೋಡ್ಬೋದು, ಆಡು ಕುರಿಗಳೇ ಕಾಣ್ತಾ ಇಲ್ಲ. ದಕ್ಷಿಣ ಕರ್ನಾಟಕದಲ್ಲಿ ಆಡು ಕುರಿಗಳು ಕಾಣ್ತಾ ಇಲ್ಲ, ದನಗಳು ಕಾಣ್ತಾ ಇಲ್ಲ, ಎತ್ತುಗಳು ಕಾಣ್ತಾ ಇಲ್ಲ, ಬರೀ ಜನರೇ ಕಾಣ್ತಾ ಇದ್ದಾರೆ. ಸೇತುವೆ ಮೇಲೆ ಕೂತ್ಕೊಂಡು ಮಾತಾಡೋಂಥದ್ದು. ಅವರು ಚಂದ್ರನ ಬಗ್ಗೆ ಮಾತಾಡ್ತಾರೆ, ಮಂಗಳ ಗ್ರಹದ ಬಗ್ಗೆ ಮಾತಾಡ್ತಾರೆ, ಜಮೀನಲ್ಲಿ ಅದರಿಂದ ನಾನು ಹೇಳ್ತೇನೆ, ನಿಮ್ಗೆ ಎಷ್ಟೇ ಆಸ್ತಿ ಇರಲಿ, ನಿಮ್ಗೆ ಎಷ್ಟೇ ಸವಲತ್ತಿರಲಿ, ನಿಮ್ಗೆ ಎಷ್ಟೇ ಹಣ ಇರಲಿ, ಕೆಲಸ ಮಾಡಬೇಕು. ಯಜಮಾನ ಕೆಲಸ ಮಾಡಬೇಕು. ಯಜಮಾನ ಕೆಲಸ ಮಾಡಿದರೆ ಎಲ್ಲ ವ್ಯವಸ್ಥೆನೂ ಕೆಲಸ ಮಾಡುತ್ತೆ. ನಮ್ಮ ಕೆಲಸವನ್ನ ನಾವು ಪ್ರೀತಿಸ್ಬೇಕು, ಸಣ್ಣ ಕೆಲಸ ಆಗಲಿ ದೊಡ್ಡ ಕೆಲಸ ಆಗಲಿ. ಈಗ ನೋಡ್ಬೋದು, ಎಷ್ಟೋ ಇವತ್ತು ಸಾಹುಕಾರರ ಮನೆಗಳಲ್ಲಿ ಇವತ್ತು ಮಾಲೀಕರ ಆರೋಗ್ಯ ಚೆನ್ನಾಗಿಲ್ಲ, ಕೆಲಸ ಮಾಡೋರ ಆರೋಗ್ಯ ಚೆನ್ನಾಗಿದೆ. ಅದರಿಂದ ನಮ್ಮ ಕೆಲಸವನ್ನ ನಾವು, ನಾನು ನೋಡಿದ್ದೀನಿ, ನಾವು ನಮ್ಮ ಮನೆಯಲ್ಲಿ ಸುಮಾರು 200ರಿಂದ 300 ಕಂಡ್ಗ ಭತ್ತ ಬೆಳೀತಾ ಇದ್ರು. ಮೆದೆ ಇಲ್ಲಿಂದ ಅಲ್ಲಿ ತನಕ ಇತ್ತು, ರೈಲ್ ತರ. ಈಗ ಚಿಕ್ಕದಾಗಿದೆ ಮೆದೆ, that's a different issue. But ಸೊ ಅದೇನಾಗಿತ್ತು ಅಂದರೆ ಅವರು ಆಳುಗಳ ಜೊತೆ ಅವರೇ ಕೆಲಸ ಮಾಡ್ತಾ ಇದ್ರು. ನಿಜವಾಗ್ಲೂ ಕೆಲಸ ಮಾಡೋದ್ರಲ್ಲಿ ಖುಷಿ ಪಡಬೇಕು, ನಾನು ಕೆಲಸ ಮಾಡೋದ್ರಲ್ಲಿ ನನ್ನ ಪ್ರತಿಷ್ಠೆ ಜಾಸ್ತಿ ಅಂತ ಹೇಳಬೇಕು. ನನಗೆ ಎಷ್ಟೋ ಜನ ಫೋನ್ ಮಾಡಿದ್ದಾರೆ, ಡಾಕ್ಟ್ರೇ ನಮ್ಮ ಹುಡುಗನಿಗೆ ಕೆಲಸ ಕಡಿಮೆ ಇರೋ ಕಡೆ ಹಾಕಿ, ಫೈಲ್ ಇಟ್ಕೊಂಡು. ನಿಜವಾಗ್ಲೂ ನಾನು ನಿರ್ದೇಶಕನಾಗಿ ನಾನು ಆಸ್ಪತ್ರೆಯಲ್ಲಿ ಯಾವುದಾದ್ರೂ ರೋಗಿ ಬಂದರೆ ನಾನು ವೀಲ್ ಚೇರಲ್ಲಿ ತಳ್ಳಿದ್ದೀನಿ. ಏನಾದರೂ ಪೇಪರ್ ಪೀಸು, ಲೋಟದ್ದು ಗ್ಲಾಸು ಬಿದ್ದಿದ್ರೆ ನಾನು ಎತ್ತಿಟ್ಟಿದ್ದೀನಿ ನಾನು. ಸೊ ಅದರಿಂದ ಕೆಲಸ ಇಲ್ಲಿ ನಾವು ಮನೋಭಾವ ಬದಲಾವಣೆ ಆಗಬೇಕು, ನಮ್ಮ ಜನರ ಮನೋಭಾವ ಬದಲಾವಣೆ. ಸಣ್ಣ ಕೆಲಸ ದೊಡ್ಡ ಕೆಲಸ ಅನ್ನೋದು ಮುಖ್ಯವಲ್ಲ, ನಾವು ಯಾವ ರೀತಿ ಕೆಲಸ ಮಾಡ್ತೀವಿ, ಹೇಗೆ ಮಾಡ್ತೀವಿ ಅದು ಬಹಳ ಮುಖ್ಯ. ಇವತ್ತು ನೋಡಿದ್ದೀನಿ ನಾನು, 8,000 ರಿಂದ 10,000 ರೂಪಾಯಿ ಸಂಬಳಕ್ಕೆ ಬರ್ತಾರೆ. ಅದರಲ್ಲೂ ಕೂಡ ಮದುವೆ ಆದಮೇಲೆ ಆ ಹೆಣ್ಣು ಮಗುನ ಏನು ವ್ಯಾಮೋಹನೋ ಅಥವಾ ಇವ್ರ ವ್ಯಾಮೋಹನೋ ಗೊತ್ತಿಲ್ಲ ನಮಗೆ, ಅವ್ರು ಬರ್ತಾರೆ. ಅಲ್ಲಿ ಒಂದು ಸಣ್ಣ ಮನೆ, ಬಾಡಿಗೆ ಎಲ್ಲ ಕಟ್ಟಕ್ಕಾಗೋದಿಲ್ಲ. ಅವನಿಗೆ 30 ವರ್ಷ ಆಗಿರುತ್ತೆ ಗಂಡನಿಗೆ, ಕಾಯಿಲೆ, ಅವನು ಹಾಸಿಗೆ ಇಟ್ಟಿರ್ತಾನೆ. ಈ ಹೆಣ್ಮಗುಗೆ 2 ಮಕ್ಕಳಾಗಿರುತ್ತೆ, ಅವಳು ಯಾವುದೋ ಮನೆಯಲ್ಲಿ ಮುಸ್ರೆ ತೊಳ್ತಾ ಇರ್ತಾರೆ. ಇನ್ನು ಊರಿಗೆ ಬರೋದಕ್ಕೆ ಅವ್ರಿಗೆ ಅವಮಾನ, ಅಯ್ಯೋ ಹೆಂಗೆ ಊರು ಬಿಟ್ಟು ಬಂದಿದ್ದೀವಿ ಅಂತ. ಇದು ನಿಜವಾಗ್ಲೂ ಈ ಗ್ರಾಮೀಣ ಭಾಗದ ಬದುಕು ನಾವು ಸರಿ ಮಾಡಿಸ್ಬೇಕು. ಈ ಅಲ್ದಿದ್ರೆ ನಂತರ ನಮ್ಮ ಹತ್ರ ಬರ್ತಾರೆ, ಡಾಕ್ಟ್ರೆ 70,000 ಬಿಲ್ ಆಗಿದೆ, ನಾನು ಓಲೆ ಮಾರಿ ಮಾಂಗಲ್ಯ ಮಾರಿ 20,000 ಕಟ್ಟಿದ್ದೀನಿ, ಊರಿಗೆ ಹೋಗೋಕ್ಕಾಗಲ್ಲ. ಎಷ್ಟೋ ಸರಿ ನಾನು ಆ 20,000 ವಾಪಸ್ ಕೊಡಿಸಿ ಮಾಂಗಲ್ಯ ಹಾಕೋಬಾರಮ್ಮ ಅಂತ ಹೇಳಿದ್ದೀನಿ ನಾನು. ಇದು ಬಹಳ ಮುಖ್ಯವಾದದ್ದು. ಸೊ ಈ ರೀತಿ ಈ ಗ್ರಾಮೀಣ ಬದುಕು ಸಾಗಿದೆ. ಜನರಲ್ಲಿ ಒಂದೇ ಒಂದು ವಿನಂತಿ, ತಾವೆಲ್ಲ ಉತ್ತಮವಾದಂಥ ಹೃದಯದ ಆರೋಗ್ಯವನ್ನು ಕಾಪಾಡ್ಕೋಬೇಕು. ಇವತ್ತು ಭಾರತ ದೇಶದಲ್ಲಿ ಪ್ರತಿ ವರ್ಷ 30 ಲಕ್ಷ ಜನ ಹೃದಯಾಘಾತದಿಂದ ಸಾಯ್ತಾ ಇದ್ದಾರೆ, ಸಾವನ್ನಪ್ತಾ ಇದ್ದಾರೆ. ಒಂದು ಕಾಲ ಇತ್ತು ಮಕ್ಕಳು ತಂದೆ ತಾಯಿಗಳನ್ನ ಚಿಕಿತ್ಸೆಗೆ ಕರ್ಕೊ ಬರ್ತಾ ಇದ್ರು ಹಿಂದೆ. ಇವತ್ತು ತಂದೆ ತಾಯಿಗಳು ಅವರ ಮಕ್ಕಳನ್ನ 20ರಿಂದ 45 ವರ್ಷದಲ್ಲಿ ಇರತಕ್ಕಂಥ ಮಕ್ಕಳನ್ನ ಕರ್ಕೊ ಬರ್ತಾ ಇದ್ದಾರೆ. ಇದಕ್ಕೆ ಕಾರಣ ಏನಪ್ಪಾ ಅಂದ್ರೆ ಇವತ್ತು ಆಹಾರ ಪದ್ಧತಿ ಬದಲಾವಣೆ ಆಗಿದೆ, ಆಹಾರ ಪದಾರ್ಥ ಬದಲಾವಣೆ ಆಗಿದೆ. ಇವತ್ತು ಆಧುನೀಕರಣ ಅಂತೀವಿ, ಗಣಕೀಕರಣ ಅಂತೀವಿ, ಹಲವಾರು ಕಾರಣಗಳಿಂದ ಇವತ್ತು ಸೋಮಾರೀಕರಣದಂತ ಸಾಕ್ತಾ ಇದ್ದೇವೆ. ನಿಜವಾಗ್ಲೂ ಈಗಾಗಲೇ ಹೇಳಿದ್ದೇನೆ, ನಿಜವಾದ ಶತ್ರು ಏನಪ್ಪಾ ಅಂದ್ರೆ ಸೋಮಾರಿ. ಇವತ್ತು ಸೋಮಾರಿಗಳ ದೇಶ ಆಗ್ತಾ ಇದೆ ಇದು. ಇದರಿಂದ ಕಾಯಿಲೆ ಜಾಸ್ತಿ ಆಗ್ತಾ ಇದೆ. ಮತ್ತು ಊಟ ಮಾಡುವಾಗಲೂ ಅಷ್ಟೇ, ಈ ಭಾಗದಲ್ಲಿ ಈ ಮಟನ್ನು ಅಂದರೆ ಅತಿಯಾದ ಪ್ರೇಮ ಅಂತ ಅಂದ್ಕೊಂಡಿದ್ದೀನಿ. ಎಷ್ಟೋ ಜನ ಬೀಗರೂಟಕ್ಕೆ ಕರೆದೇನೆ ಹೋಗೋರೇ ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ಸೊ ಅಂದರೆ ಯಾವುದೇ ಮನಸ್ಸು, ಯಾವುದೇ ವೈಮನಸ್ಸಿದ್ರು ಕೂಡ ಪಕ್ಕ ಪಕ್ಕದಲ್ಲಿ ನಗನಗ್ತಾ ಊಟ ಮಾಡತಕ್ಕಂಥ ಒಂದು ವ್ಯವಸ್ಥೆ ಅಂದರೆ ಬೀಗರೂಟ ಈ ಭಾಗದಲ್ಲಿ. ಸೊ ಅದರಿಂದ ನಾವು ಕಡಿಮೆ ತಿಂದರೆ ದೇಹಕ್ಕೂ ಒಳ್ಳೆಯದು, ದೇಶಕ್ಕೂ ಒಳ್ಳೆಯದು. ಕಡಿಮೆ ಮಾತಾಡಿದರೆ ಮನಸ್ಸಿಗೂ ಒಳ್ಳೆಯದು, ಮನೆತನಕ್ಕೂ ಒಳ್ಳೆಯದು. ಅದೇ ರೀತಿ ಕಡಿಮೆ ಕೋಪ ಮಾಡಿಕೊಂಡ್ರೆ ಇದು ಬದುಕಿಗೂ ಒಳ್ಳೆಯದು, ಹೃದಯಕ್ಕೂ ಒಳ್ಳೆಯದು. ನಿಮ್ಮ ಹೃದಯದ ಆರೋಗ್ಯವನ್ನು ಕಾಪಾಡ್ಕೋಬೇಕಂದ್ರೆ ಯಾವ ಕಾಲಘಟ್ಟದಲ್ಲಿದ್ದೀವಿ ಇವತ್ತು ಅಂದರೆ, ಯಾರಾದರೂ ಇವತ್ತು ಅವನು ಕುಡಿಯಲ್ಲ ಅಂದರೆ ಅವನನ್ನು ಯಾವ ಫಂಕ್ಷನ್ಗೆ ಕರೆಯಲ್ಲ. ಏ, ಅವನು ಬಂದು ಸುಮ್ಮನೆ ಕೂತ್ಕೊತಾನೆ, ಅವನ್ನೇ ಕರೆಯೋದು ಅಂತ ಈ ರೀತಿ ಇದೆ. ನಿಮ್ಮ ಸಂಗಾತಿ ಯಾರು? ನಿಮ್ಮ ಹೆಂಡ್ತಿನ, ಗಂಡನ? ನಿಮ್ಮ ಸಂಗಾತಿ, ನಿಜವಾದ ಸಂಗಾತಿ ಯಾರಪ್ಪ ಅಂದರೆ ನಿಮ್ಮ ದೇಹ. ಯಾಕೆಂದ್ರೆ ನೀವಿರೋ ತನಕ ನಿಮ್ಮ ಜೊತೆಲಿರುತ್ತೆ. ನಿಮ್ಮ ಸಂಗಾತಿಯನ್ನು ಕಾಪಾಡಿಕೊಳ್ತಕ್ಕಂಥ ಜವಾಬ್ದಾರಿ ನಿಮ್ಮೆಲ್ಲರಲ್ಲೂ ಇದೆ. ಇಷ್ಟು ಹೇಳ್ತಾ ಎಲ್ಲ ಗ್ರಾಮಸ್ಥರಿಗೂ, ನನ್ನ ಚುನಾವಣೆ ಸಂದರ್ಭದಲ್ಲೂ ಕೂಡ ಕೆಲವರು ಅಲ್ಲಿ ಬಂದು ನನ್ನ ಪರವಾಗಿ ಪ್ರಚಾರ ಮಾಡಿದ್ದೀರಿ. ಇನ್ನು ಕೆಲವರು ಇಲ್ಲಿಂದಲೇ ತಮ್ಮ ಪ್ರೀತಿ ಮತ್ತು ಅಭಿಮಾನವನ್ನು ಕೊಟ್ಟಿದ್ದೀರಿ. ಯಾಕೆಂದರೆ ಬಹುಶಃ ಈ ಪ್ರಪಂಚದಲ್ಲಿ ಹೆಚ್ಚು ಬೆಲೆ ಇರೋದು ಪ್ರೀತಿ ಮತ್ತು ಅಭಿಮಾನಕ್ಕೆ. ಅದಕ್ಕೋಸ್ಕರ ನಾನು ನಿಮಗೆ ಚಿರಋಣಿ ಅಂತ ಹೇಳಿ, ಯಾಕೆಂದರೆ ಕೊನೆಯದಾಗಿ ಹೇಳ್ತೀನಿ, ಮನಸ್ಸು ನಿರ್ಮಲವಾಗಿದ್ದರೆ ಸಾಕ್ಷಾತ್ಕಾರ, ಮಾತು ಮೃದುವಾಗಿದ್ದರೆ ಚಮತ್ಕಾರ, ಹಾಗೆಯೇ ನಡೆ ನುಡಿ ಚೆನ್ನಾಗಿದ್ದರೆ ಸಂಸ್ಕಾರ. ಇದನ್ನೆಲ್ಲ ಒಗ್ಗೂಡಿಸ್ಕೊಂಡಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರ.